ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಹೇಳ್ತಾ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳ ಒಂದು ಪ್ರವೇಶ ಪರೀಕ್ಷೆಯಕ್ಕಾಗಿ ಒಂದು ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈಗ ಬಿಡಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಥರ ಕನ್ನಡ ವರ್ಣಮಾಲೆಯಲ್ಲಿರುವಂಥ ಸ್ವರಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 10, ಬಿ 12, ಸಿ 13, ಡಿ 14. ಕನ್ನಡ ವರ್ಣಮಾಲೆಯಲ್ಲಿ ಇರುವಂಥ ಒಂದು ಸ್ವರಗಳ ಸಂಖ್ಯೆ ಎಷ್ಟು? ಅವು 13, ಹ್ರಸ್ವಸ್ವರ 6, ದೀರ್ಘಸ್ವರ 7. ನೆಕ್ಸ್ಟ್ ನೋಡಿ, ಣ ಎಂಬುದು ದಂತ್ಯವರ್ಣ್ಯ, ಕಂಠವರ್ಣ್ಯ, ನಾಸಿಕವರ್ಣ್ಯ, ಓಷ್ಟ್ಯವರ್ಣ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ನಾಸಿಕ ವರ್ಣ. ಣ ಅಂದರೆ ಇದು ಅನುನಾಸಿಕ ಅಕ್ಷರ ಆಗಿದೆ, ಹೌದಾ? ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಮೂಗಿನ ಸಹಾಯದಿಂದ ಉಚ್ಚರಿಸುವಂಥ ಒಂದು ಅಕ್ಷರಕ್ಕೆ ನಾವು ನಾಸಿಕ ವರ್ಣ ಅಂತಂತೇಳಿ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಪಾಂಡವರು ದ್ರೌಪದಿಯನ್ನೇ ಪಣಕ್ಕಿಟ್ಟು ದ್ಯೂತವಾಡಿದರು. ಈ ವಾಕ್ಯದಲ್ಲಿ ಅಡಿಗೆರೆಳೆದ ಪದ ಯಾವುದು? ಜೋಡು ನುಡಿ, ನುಡಿಗಟ್ಟು, ದ್ವಿರುಕ್ತಿ, ಅನುಕರಣಾವ್ಯಯ. ಪಣಕ್ಕಿಟ್ಟು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಒಂದು ಅನುಕರಣೆ ವ್ಯಯ ಏನಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ ಪಣಕ್ಕಿಟ್ಟು, ಅಂದರೆ ಇದು ನುಡಿಗಟ್ಟು ಆಗಿದೆ. ಹೂವು ಎಂಬ ಪದದ ಬಹುವಚನ ರೂಪ ಹೂಗಳು, ಹೂವು, ಹಾರಗಳು, ಹೂಗುಚ್ಛ. ಹೂವು, ಹೂಗಳು, ಹೌದಾ? ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಅಕ್ಕ ಎಂಬ ಪದದ ಪುಲ್ಲಿಂಗ ತಮ್ಮ, ತಂಗಿ, ತಂದೆ, ಅಣ್ಣ. ಅಕ್ಕ ಎಂಬ ಇದಕ್ಕೆ ಒಂದು ಪುಲ್ಲಿಂಗ ಅಂತ ಬರೆದಾಗ ನಾವು ಯಾವ ಪುಲ್ಲಿಂಗನ ಯಾವ ರೂಪದಲ್ಲಿ ಬರೆಯಬಹುದು ಅಂತ ಕೇಳಿದ್ದಾರೆ. ಇದಕ್ಕೆ ನಾವು ಸರಿಯಾದ ಉತ್ತರ ಆಪ್ಷನ್ ಡಿ ಅಕ್ಕ, ಅಣ್ಣ ಅಂತ ಆಗುತ್ತೆ. Option D is the right answer. Next ನೋಡಿ, ಅಪಕೀರ್ತಿ ಎಂಬ ಪದದ ವಿರುದ್ಧಾರ್ಥಕ ಪದ ಯಾವುದು? ಅಪಕೀರ್ತಿ, ಕೀರ್ತಿ, ವೈಕೀರ್ತಿ. ಕೀರ್ತಿ, ಅಪಕೀರ್ತಿ, ಜಯ, ಅಪಜಯ ಅಂತ ಹೇಳ್ತೀವಲ್ಲ, ಕೀರ್ತಿ, ಅಪಕೀರ್ತಿ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಜಗಳ ಎಂಬ ಪದದ ಸಮಾನಾರ್ಥಕ ಪದ ಕಲಹ, ಖುಷಿ, ಕೇಡು, ಭಸ್ಮ. ಜಗಳ ಅಂತಂದ್ರೆ ಏನಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಕಲಹ ಎಂಬುವಂಥ ಒಂದು ಅರ್ಥನ ಕೊಡುವಂಥದ್ದು. ಗುಂಪಿಗೆ ಸೇರಿದ ಪದ ಯಾವುದು? ನೊಗ, ಕುಂಟೆ, ನೇಗಿಲು, ಮಂಚ. ಇದಕ್ಕೆ ನೋಡ್ರಿ, ನೊಗ, ಕುಂಟೆ, ನೇಗಿಲು, ಮಂಚ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಯಾವುದು? ಮಂಚ. ಇವೆಲ್ಲ ಪೀಠೋಪಕರಣನೇ ಆದರೆ ಏನು ಹೇಳ್ರಿ ಇದು? ನೊಗ, ಕುಂಟೆ, ನೇಗಿಲು ಇವನ್ನೆಲ್ಲ ಉಳುಮೆ ಮಾಡಲಿಕ್ಕೆ ಬಳಸುವಂಥ ಸಾಧನಗಳು, ಹೌದಾ? ಅವು ಮಂಚ ಒಂದು ಬೇರೆ ಆಗತ್ತೆ. ಹಾಗಾಗಿ ಗುಂಪಿಗೆ ಸೇರಿದಿರುವಂಥ ಪದ ಯಾವುದು? ಮಂಚ. ನೆಕ್ಸ್ಟ್ ನೋಡಿ, ತಿನ್ನು ಪ್ಲಸ್ ಇಸು ಡ್ಯಾಶ್ ಕೂಡಿಸಿ ಬರೆಯಿರಿ. ತಿನ್ನುಸು, ತಿನ್ನ ಇಸು, ತಿನ್ನಿಸು, ತಿನ್ನು ಅಂತ ಇದೆ. ತಿನ್ನು ಪ್ಲಸ್ ಇಸು ತಿನ್ನಿಸು. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ದ್ವಿರುಕ್ತಿಗೊಂದು ಉದಾಹರಣೆ ಯಾವುದು? ರಪ ರಪ, ನಾಡು ನುಡಿ, ಆಟ ಪಾಠ, ಕುಲ ಗೋತ್ರ ಅಂತ ಕೊಟ್ಟಿದ್ದಾರೆ. ಇದರೊಳಗೆ ದ್ವಿರುಕ್ತಿಗೆ ಉದಾಹರಣೆ ಆಪ್ಷನ್ ಸಿ ಆಟ ಪಾಠ. ಇದು ದ್ವಿರುಕ್ತಿಗೆ ಉದಾಹರಣೆ ಆಗಿದೆ, ಆಟ ಪಾಠ. ನೆಕ್ಸ್ಟ್ ನೋಡಿ, ನಡುಗಡ್ಡೆ ಮಧ್ಯದವ ಈ ಪದದಲ್ಲಿರುವ ಸಜಾತಿಯ ಸಂಯುಕ್ತಾಕ್ಷರ ಯಾವುದು? ದ್ಯ, ಢ, ಮ, ಡು ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಡ. ಇದು ಒಂದು ಸಜಾತಿಯ ಸಂಯುಕ್ತಾಕ್ಷರ ಆಗಿದೆ. ಡಕ್ಕೆ ಡ ಒತ್ತ ಇದೆ. ನೆಕ್ಸ್ಟ್ ನೋಡಿ, ನೀವು ಚಹಾವನ್ನು ಕುಡಿಯುತ್ತೀರಾ? ಈ ವಾಕ್ಯವು ಡ್ಯಾಶ್ ಕಾಲದಲ್ಲಿದೆ. ನೋಡಿ, ಕುಡಿಯುತ್ತೀರಾ, ಕುಡಿಯುತ್ತೀರಾ, ಭವಿಷ್ಯದ ಕಾಲ, ಭೂತಕಾಲ, ಈಗಿನ ಕಾಲ, ವರ್ತಮಾನ ಕಾಲ. ಸರಿಯಾದ ಉತ್ತರ ಆಪ್ಷನ್ ಎ, ಇದು ಭವಿಷ್ಯದ ಕಾಲ. ನೀವು ಚಹಾವ, ಚಹಾವ ಇಲ್ಲಿ ನೋಡ್ರಿ, ಇಲ್ಲಿ ಭೂತಕಾಲ ಪ್ರತ್ಯಯ ಯಾವುದು? ವ, ಸಾರಿ, ಭೂತಕಾಲ ಪ್ರತ್ಯಯ ದ, ವರ್ತಮಾನ ಕಾಲ ಪ್ರತ್ಯಯ ಉತ್ತ, ಭವಿಷ್ಯದ ಕಾಲ ಪ್ರತ್ಯಯ ಯಾವುದು? ವ. ಹಾಗಾಗಿ 12ನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ, ಭವಿಷ್ಯದ ಕಾಲ ಸರಿಯಾದ ಉತ್ತರ, ಭವಿಷ್ಯದ ಕಾಲ. ನೆಕ್ಸ್ಟ್ ನೋಡಿ, ಅದೋ ನೋಡಿ ಎಂತಹ ಅದ್ಭುತ. ಈ ವಾಕ್ಯದಲ್ಲಿ ಬಳಸಿರುವ ಚಿಹ್ನೆ ಯಾವುದು? ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ವಿರಾಮ ಚಿಹ್ನೆ, ಬಿಂದು. ಅದೋ ನೋಡಿ ಎಂತಹ ಅದ್ಭುತ. ಈ ವಾಕ್ಯದಲ್ಲಿ ಬಳಸಿರುವಂಥ ಚಿಹ್ನೆ ಭಾವಸೂಚಕ ಚಿಹ್ನೆ. ಯಾವುದು? ಆಪ್ಷನ್ ಬಿ ಭಾವಸೂಚಕ ಚಿಹ್ನೆ. Option B is the right answer. Next ನೋಡಿ, ತಪ್ಪಿಲ್ಲದ ವಾಕ್ಯವನ್ನು ಗುರುತಿಸಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಆಪ್ಷನ್ ಬಿ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಆಪ್ಷನ್ ಡಿ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. Option D is the right answer. Next ನೋಡಿ, ಕೂಡಲ ಸಂಗಮ ದೇವ ಬಸವಣ್ಣ. ಬಸವಣ್ಣನವರ ಅಂಕಿತ ನಾಮ ಯಾವುದು? ಕೂಡಲ ಸಂಗಮ ದೇವ. ಹಾಗಾದರೆ ಚನ್ನಮಲ್ಲಿಕಾರ್ಜುನ ಇದು ಯಾರ ಅಂಕಿತ ನಾಮ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ನೋಡಿ, Mahamaya, B Lakshmamma, C Akkamahadevi, D Chennamma. ಇದಕ್ಕೆ ಉತ್ತರನ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಾಕಷ್ಟು ಸಲ ನಿಮ್ಗೆ ಹೇಳಿದ್ದೀನಿ ಯಾವುದು? ಅಕ್ಕ ಮಹಾದೇವಿ. ನೆಕ್ಸ್ಟ್ ನೋಡಿ, ಮೆಕ್ಕೆಜೋಳ ಪದದಲ್ಲಿ ಕೆ ಪದವು ಡ್ಯಾಶ್ಗೆ ಉದಾಹರಣೆಯಾಗಿದೆ. ಸಜಾತಿಯ ಸಂಯುಕ್ತಾಕ್ಷರ ವ್ಯಂಜನಕ್ಕೆ, ವರ್ಣಮಾಲೆಗಳಿಗೆ, ಸ್ವರಗಳಿಗೆ. ಇಲ್ಲಿ ಕಕ್ಕೆ ಕ ಅಥವಾ ಅತ್ತೆ ಇದೆ, ಹೌದಾ? ಇಲ್ಲಿ ಕಕ್ಕೆ ಕ ಒತ್ತನ್ನು ನಾವು ಕಾಣ್ಬೋದು. ಹಾಗಿದ್ರೆ ಇದು ಯಾವುದು ಅಂತ ಕೇಳಿದ್ದಾರೆ. ಇದು ಸಜಾತಿಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾಗಿದೆ. ಯಾವುದು? ಸಜಾತಿಯ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕಿವುಡ ಎಂಬುದು ಡ್ಯಾಶ್ ಆಗಿದೆ. ನಾಮ, ಅನ್ವರ್ಥನಾಮ, ರೂಢನಾಮ, ಅಂಕಿತನಾಮ. ಕಿವುಡ, ಕುಂಟ, ಮೂಗ ಇವೆಲ್ಲ ವ್ಯಾಪಾರಿ, ಇವೆಲ್ಲ ಯಾವುದು? ಅನ್ವರ್ಥನಾಮಕ್ಕೆ ಉದಾಹರಣೆಗಳಾಗ್ತವೆ. Option B is the right answer. Next ನೋಡಿ, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ನೇಗಿಲನ್ನು ಎನ್ನುವ ಪದವು ಇದು ಏನು ನೋಡ್ರಿ, 2025ರ ಒಂದು ಮುರಾರ್ಜಿ ಎಕ್ಸಾಮಲ್ಲಿ ಇದು ನಿಮಗೆ ಈ ಕ್ವಶನ್ ಬಂದಿತ್ತು, ಕ್ರೈಸ್ತ್ನ ಒಂದು ಮುರಾರ್ಜಿ ಎಕ್ಸಾಮ್. ಓಕೆ ನೋಡಿ, ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ದ್ವಿತೀಯ ವಿಭಕ್ತಿ, ಷಷ್ಠಿ ವಿಭಕ್ತಿ. ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಸಿ ದ್ವಿತೀಯ ವಿಭಕ್ತಿ ಸರಿಯಾದ ಉತ್ತರ. ನೋಡ್ರಿ, ನೇಗಿಲನ್ನು ಅನ್ನು ಅಂತ ಇದೆ, ಪ್ರಥಮ ಉ ದ್ವಿತೀಯ ಅನ್ನು ಅಂತ ಇದೆಯಲ್ಲ ಅನ್ನು, ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಒಲುಮೆ ಪದದ ಸಮಾನಾರ್ಥಕ ಪದ ಯಾವುದು? ಒಲುಮೆ, ಒತ್ತಾಯ, ಕಷ್ಟ, ದೂರ, ಪ್ರೀತಿ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಒಲುಮೆ ಅಂತಂದ್ರೆ ಪ್ರೀತಿ ಅಂತ ಅರ್ಥ, ಪ್ರೀತಿ ಅನ್ನುವಂಥ ಅರ್ಥ ಕೊಡುವಂಥದ್ದು. Option D is the right answer. Next ನೋಡಿ, ಡ್ಯಾಶ್ ಅದ್ಧೂರಿಯಾಗಿ ನಡೆಯಿತು. ಘಟಿಕೋತ್ಸವ, ಘಟಿಕೋತ್ಸವ, ಸಾರಿ ಸಂಭ್ರಮ, ಆಪ್ಷನ್ ಡಿ ಘಟಿಕೋತ್ಸವ. ಇಲ್ಲಿ ನೋಡ್ರಿ, ನಾವು ಅಂದರೆ ಇಲ್ಲಿ ಏನು ಮಾಡಿದ್ದಾರೆ, ಇಲ್ಲಿ ನಾವು ಇವುಗಳನ್ನಂದರೆ ನಾವು ಅಲ್ಲಿ ಭಾಷಾ ಸ್ಪಷ್ಟತೆಯನ್ನು ನಾವು ನೋಡಬೇಕು. ಅಂದರೆ ಭಾಷಾ ಅಲ್ಲಿ ಬರವಣಿಗೆಯನ್ನು ನಾವು ನೋಡಬೇಕು. ಅದು ಸರಿಯಾಗಿ ಯಾವುದು ಸರಿಯಾಗತ್ತೆ ನೋಡಿ, ಘಟಿಕೋತ್ಸವ ಆಪ್ಷನ್ ಎ ಆಗತ್ತೆ. ಘ ಟಿ ಕೋ ಸವ. ಎಲ್ಲಿ ಈ ಥರ ಎಲ್ಲಿದೆ ನೋಡಿ, ದೊಡ್ಡ ಘ ಎಲ್ಲಿದೆ ನೋಡಿ, ಆಪ್ಷನ್ ಡಿದೊಳಗೆ ಇದೆ, ಹೌದಾ? ಸಾರಿ, ಆಪ್ಷನ್ ಎದೊಳಗೆ ಇದೆ. ಯಾವುದು? ಘಟಿಕೋತ್ಸವ ಅಂತ. ಘಟಿಕೋತ್ಸವ ಅದ್ಧೂರಿಯಾಗಿ ನಡೆಯಿತು ಅಂತ ಇದೆಯಲ್ಲ, ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ಭಾಷಣದ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.